ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನೂಲಹುಣ್ಣಿಮೆ ಪ್ರಯುಕ್ತ ಶಾಂತಿನಾಥ ತೀರ್ಥಂಕರರಿಗೆ ಪಂಚಾಮೃತ ಅಭಿಷೇಕ. ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದ ಶ್ರೀ ಶಾಂತಿನಾಥ ಜೈನ ಮಂದಿರದಲ್ಲಿ ನೂಲ ಹುಣ್ಣಿಮೆ ಪ್ರಯುಕ್ತವಾಗಿ ಶಾಂತಿನಾಥ ತೀರ್ಥಂಕರಿಗೆ ಪಂಚಾಮೃತ ಅಭಿಷೇಕ ಮಾಡಲಾಗಿದೆ. ನಂತರ ಜೈನ ಶ್ರಾವಕರು ಜನಿವಾರವನ್ನ ಬದಲಾಯಿಸಿಕೊಂಡರು. ನಂತರ ಅಣ್ಣ ತಂಗಿಯರ ಬಾಂಧವ್ಯದ ಪ್ರಯುಕ್ತ ರಕ್ಷಾಬಂಧನ ಕಾರ್ಯಕ್ರಮ ಜರುಗಿತು. ನಂತರ ಪದ್ಮಾವತಿ ಅಮ್ಮನವರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಮಂಗಳಾರತಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ಉಪಾಧ್ಯಾಯ ಧನಪಾಲ್ ಮಲ್ಲಿಕವಾಡ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜೈನ ಸಮಾಜದ ಅಧ್ಯಕ್ಷ ಬಾಹುಬಲಿ ಮಲ್ಲಿಕವಾಡ, ಭರತೇಶ್ ಯೋಗಪ್ಪನವರ್, ಮಹಾವೀರ ನಾಗರಹಳ್ಳಿ, ಯೋಗಪ್ಪ ಯೋಗಪ್ಪನವರ್, ಸಾಗರ ಕಾಶಪ್ಪನವರ್, ಕಾಶಪ್ಪನವರ ವರ್ತಮಾನ ಮಲ್ಲಿಕವಾಡ, ಅಭಿಷೇಕ ದೊಡ್ಡಮನಿ, ಬಸಪ್ಪ ಯೋಗಪ್ಪನವರ್ ಸೇರಿ ಅನೇಕ ಜೈನ ಸಮಾಜದ ಬಾಂಧವರು ಭಾಗಿಯಾಗಿದ್ದರು.
ಶುಭ ದಿನ ಅಂದ್ರೆ ನೂಲು ಹುಣ್ಣಿಮೆಯ ನಿಮಿತ್ತವಾಗಿ ಭಗವಾನ್ ಶ್ರೀ ಶಾಂತಿನಾಥ ಜೈನ ಮಂದಿರ ಗುಡಿನಕಟ್ಟಿಯಲ್ಲಿ ಭಗವಾನ್ ಶ್ರೀ ಶಾಂತಿನಾಥರಿಗೆ ಪಂಚಾಮೃತ ಅಭಿಷೇಕ ಹಾಗೂ ಜನಿವಾರದ ಪ್ರಾಣ ಸ್ಥಾಪನೆ ಮಾಡಿ ಸಮಸ್ತ ಗುಡಿನಕಟ್ಟಿ ಶ್ರಾವಕ ಶ್ರಾವಕರೆಲ್ಲರಿಗೂ ಜನಿವಾರ ಧಾರಣೆ ಮಾಡಿರ್ತಾರೆ. ಹಾಗೂ ಇವತ್ತಿನ ದಿನ ಎಲ್ಲ ಸಮಸ್ತ ಗುಡಿನಕಟ್ಟಿ ಶ್ರಾವಕ ಶ್ರಾವಕರು ಪುಣ್ಯ ದಿನವೆಂದು ತಮ್ಮ ನೂಲುಗಳನ್ನು ತೆಗೆದು, ಹಳೆಯ ನೂಲುಗಳನ್ನು ತೆಗೆದು ಹೊಸ ನೂಲುಗಳನ್ನು ಸ್ವೀಕರಿಸುತ್ತಾರೆ ಮತ್ತು ಪೂಜೆಯಲ್ಲಿ ಭಾಗಿಯಾಗಿ ಪುನೀತರಾಗಿರ್ತಾರೆ. ಗುಡಿನಕಟ್ಟಿ ಜೈನ ಮಂದಿರ ಪುರೋಹಿತರು ಧನ್ಪಾಲ್ ಶರಣಪ್ಪ ಮಲ್ಲಿಗವಾಡ.
ಪದ್ಮಾವತಿಗೆ ಉಡಿ ತುಂಬಿರಿ ಜ್ವಾಲಾಮಾಲೆಗೆ, ಲಿಂಬೆಯ ಫಲಗಳ ತಂದು ನಾವು ರಂಬೆಯರೆಲ್ಲರೂ ಬಂದು, ನಾವು ಲಿಂಬೆಯ ಫಲಗಳ ತಂದು ನಾವು ರಂಬೆಯರೆಲ್ಲರೂ ಬಂದು, ಉಡಿ ತುಂಬಿರಿ ಉಡುರಜಮುಖಿಗೆ, ಉಡಿ ತುಂಬಿರಿ ಪದ್ಮಾವತಿಗೆ, ಉಡಿ ತುಂಬಿರಿ ಜ್ವಾಲಾಮಾಲೆಗೆ. ತೆಂಗಿನ ಫಲಗಳ ತಂದು ನಾವು ಅಕ್ಕ ತಂಗಿಯರೆಲ್ಲ ಬಂದು, ನಾವು ತೆಂಗಿನ ಫಲಗಳ ತಂದು ನಾವು ಅಕ್ಕ ತಂಗಿಯರೆಲ್ಲ ಬಂದು, ಉಡಿ ತುಂಬಿರಿ ಉಡುರಜಮುಖಿಗೆ.